ಎಲ್ಲರಿಗೂ ನಮಸ್ಕಾರ. ಏನು ಶ್ರೀನಿವಾಸ್ ರೆಡ್ಡಿ ಅವರು ಮತ್ತು ಕುಮಾರ್ ರೆಡ್ಡಿ ಅವರು ಇಬ್ಬರು ಸಹೋದರರು ಇಲ್ಲಿ ಹೆಬ್ಬಣಿ ಹತ್ರ ಜಿಯೋ ಫ್ಯೂಲ್ ಸ್ಟೇಷನ್, ಜಿಯೋ ಕಂಪನಿಯವ್ರದ್ದು ಫ್ಯೂಲ್ ಸ್ಟೇಷನ್ ಅನ್ನು MR fuel station ಅಂತ ಏನೊಂದು ಸ್ಥಾಪನೆ ಮಾಡಿದ್ದಾರೆ. ಅವ್ರಿಗೆ ಶುಭಾಶಯಗಳು ಕೋರುತ್ತಾ, ಮತ್ತು ಗ್ರಾಹಕರಿಗೆ ಅವ್ರಿಗೆ ಒಳ್ಳೆ ಕ್ವಾಂಟಿಟಿ ಮತ್ತು ಕ್ವಾಲಿಟಿ ಪೆಟ್ರೋಲು ಡೀಸೆಲ್ ಸಿಗುತ್ತೆ ಅಂತ ಒಂದು ನಂಬಿಕೆ ಏನು ಅವ್ರಿಗೆ ಜನಕ್ಕಿದೆಯೋ ಅದನ್ನು ಪೂರೈಸ್ತಾರೆ ಅಂತ ಒಂದು ನಂಬಿಕೆ ನಮಗಿದೆ. ಒಳ್ಳೆ ಹೆಸರು ಮಾಡಿದ್ದಾರೆ ಅವ್ರ ತಂದೆಯವರು. ಅವ್ರ ಹೆಸರಲ್ಲಿ ಏನೋ ಒಂದು ಸ್ಥಾಪನೆ ಮಾಡಿದ್ದಾರೆ, ಅದು ಜನಕ್ಕೆ ಒಳ್ಳೇದಾಗಲಿ ಮತ್ತು ಅವ್ರಿಗೂ ಆರ್ಥಿಕವಾಗಿ ಮತ್ತು ಬೇರೆ ರೀತಿಯಲ್ಲಿ ಎಲ್ಲ ಒಳ್ಳೇದಾಗಲಿ ಅಂತ ಶುಭ ಕೋರ್ತೇನೆ. ಏನು ನಮ್ಮ ಜೊತೆ ಮುಳಬಾಗಿಲು ಕ್ಷೇತ್ರದ ಹಿರಿಯರು ಮತ್ತು ಮುಖಂಡರಾದ ವೆಂಕಟೇಶ್ ಅವರು ಮತ್ತು ಪ್ರಕಾಶ್ ಅವರು ಮತ್ತು ಮಿಕ್ಕಿದ್ದ ಎಲ್ಲರೂ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಅಲ್ಲ, ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು JDS ಪಕ್ಷದ ಎಲ್ಲ ಮುಖಂಡರು ಬಂದಿದ್ದಾರೆ. ಅವ್ರಿಗೆ ಶುಭವಾಗಲಿ ಅಂತ ಅವ್ರ ಪರವಾಗಿ ನಾನೇ ಕೋರ್ತಾ ಇದ್ದೀನಿ. ಮತ್ತು ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಹೇಳ್ತಾ, ಮತ್ತು ಏನೋ ಒಂದು ಮಲ್ಚಿಂಗ್ ಪೇಪರ್ ಯೂನಿಟ್ ಮಾಡಿದ್ದಾರೆ ರೈತರಿಗೆ. ಇವಾಗ ಕೋಲಾರಕ್ಕೆ ಬರಬೇಕಾಗಿತ್ತು, ಮಲ್ಚಿಂಗ್ ಪೇಪರ್ ತೊಗೋಬೇಕಾಗಿತ್ತು. ಆದರೆ ಅದೇ ಇಲ್ಲಿ ಸಿಗುತ್ತೆ ಅಂದರೆ ರೈತರಿಗೂ ಒಳ್ಳೇದಾಗುತ್ತೆ ಮತ್ತು ಒಳ್ಳೆ ಕ್ವಾಲಿಟಿ ಮತ್ತು ರೇಟ್ಸು ಭಾಳ ಕಡಿಮೆಯಲ್ಲಿ ಸಿಗುತ್ತೆ ಅಂತ ಒಂದು ನಂಬಿಕೆ ರೈತರಿಗೂ ಇರುತ್ತೆ. ಆಮೇಲೆ ಅದನ್ನು ಪೂರೈಸ್ತಾರೆ ಅಂತ ಒಂದು ನಂಬಿಕೆ ಇದೆ. ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಕೋರ್ತಾ ಮಾತು ಮುಗಿಸ್ತಾ ಇದ್ದೀನಿ.